ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ಹೇಳ್ತಾ ಇದ್ದೀನಿ ನೋಡಿ. ಈ ರೀತಿ ನಿಮ್ಮದು ಟಾಪಲ್ಲೇ ಆಗ್ಬೋದು ಅಥವಾ ಶರ್ಟ್ಗಳಲ್ಲೇ ಆಗ್ಬೋದು, ಬಟನ್ಸ್ಗಳಿರ್ತವೆ, ಬೇಗ ಕಿತ್ತು ಕಿತ್ತು ಹೋಗ್ತಾ ಇರುತ್ತೆ ಅಲ್ವಾ ದಾರ ಎಲ್ಲ. ಅದು ಜಾಸ್ತಿ ದಿನ ಬಾಳಿಕೆ ಬರಬೇಕು, ಕಿತ್ತೋಗಬಾರ್ದು ಅಂದರೆ ಈ ಥರ ಟ್ರಾನ್ಸ್ಪರೆಂಟ್ ನೈಫ್ ಪಾಲಿಷ್ನ ತೊಗೊಂಡು ಅದಕ್ಕೆ ಚೆನ್ನಾಗಿ ಹಚ್ಬಿಡಿ ನೋಡಿ. ಈ ರೀತಿ ತೊಗೊಬಿಟ್ಟು ಅದ್ರ ಕಲರ್ ನೈಫ್ ಪಾಲಿಶ್ ಹಚ್ಚಿದ್ರೆ ಎದ್ದು ಕಾಣುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಟ್ರಾನ್ಸ್ಪರೆಂಟ್ ನೈಫ್ ಪಾಲಿಶ್ ಆದರೆ ಅದು ಯಾವುದೇ ರೀತಿಯ ಕಲರ್ ಇರೋದಿಲ್ಲ, ಹಾಗಾಗಿ ಗೊತ್ತಾಗೋದಿಲ್ಲ. ಹಾಗೆ ಬಟನ್ ಕೂಡ ಬೇಗ ಕಿತ್ತು ಬರೋದಿಲ್ಲ. ಎರಡೂ ಸೈಡು ಕೂಡ, ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಎರಡು ಸೈಡ್ ಕೂಡ ಬಟನ್ಗೆ ಹಚ್ಚಿ. ನೆಕ್ಸ್ಟ್ tips, ಈ ರೀತಿ ಮೇಣದ ಬತ್ತಿ ಹಚ್ಚಿದಾಗ ಈ ರೀತಿ ಎಲ್ಲ ಕೆಳಗಡೆ ಗಲೀಜಾಗಿರುತ್ತೆ ಅಲ್ಲ, ಅದೊಂದು ಸಲ ಅದು ಚಾಕುನಲ್ಲಿ ಕೆರೆದ್ರೂ ಹೋಗಲ್ಲ. ಆ ಟೈಮಲ್ಲಿ ಈ ರೀತಿ ಐಸ್ ಕ್ಯೂಬ್ನ ತೊಗೊಬಿಟ್ಟು ಅದ್ರ ಮೇಲೆ ರಬ್ ಮಾಡಿಬಿಡಿ. ಹಾಗೆ ಹಾಗೆ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ, ಆಗ ಅದೇ ಎಲ್ಲ ನೀಟಾಗಿ ಬರುತ್ತೆ ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ, ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಆಗ ಒಂದು ಬಟ್ಟೆಲಿ ನೀಟಾಗಿ ಒರೆಸ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಿಟ್ಟಿದೆ ಅಂತ. ಈ ಟಿಪ್ ತುಂಬ ಈಸಿಯಾಗಿದೆ, ನೀವು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ನೋಡಿ, ಒಂದು ಬಟ್ಟೆ ತೊಗೊಂಡು ಒರೆಸಿದ್ರೆ ಎಲ್ಲ ನೀಟಾಗಿ ಬರುತ್ತೆ, ಸ್ವಲ್ಪ ಕೂಡ ಉಳ್ಕೊಳ್ದ ರೀತಿ. ಈ ಟಿಪ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ವೀಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಟಿಪ್ಸು ನೋಡಿ, ಈಗ ನಾವು ಉಗುರು ಕಟ್ ಮಾಡುವಾಗ ಈ ರೀತಿ ನೈಲ್ ಕಟರ್ಗೆ ಎರಡೂ ಕಡೆ, ಅಂದರೆ ಆ ಕಡೆ ಈ ಕಡೆ ಎರಡು ಸೈಡು ಗ್ಯಾಪ್ ಇರುತ್ತೆ ಅಲ್ವಾ, ಅಲ್ಲಿಗೆ ಸೆಲೋ ಟೇಪ್ ಯಾವುದಾದ್ರೂ ಸರಿ, ನಿಮ್ಮನೇಲಿ ಯಾವ ಸೆಲೋ ಟೇಪ್ ಇರುತ್ತೆ, ಈ ರೀತಿ ಮೇಲಿಂದ ಕೆಳಗೆ ಕವರ್ ಮಾಡ್ಕೊಳ್ಳಿ ಎರಡು ಸೈಡು. ಆ ಕವರ್ ಮಾಡಿಕೊಂಡು ಉಗುರು ಕಟ್ ಮಾಡೋದ್ರಿಂದ ಉಗುರು ಎಲ್ಲ ಕಡೆ ಆರುತ್ತೆ ಅನ್ನೋದಿರೋದಿಲ್ಲ, ಕಟ್ ಮಾಡಿದ್ದೆಲ್ಲ ಅದರೊಳಗಡೆನೆ ಉಳ್ಕೊಳ್ಳುತ್ತೆ, ಆಚೆ ಬರಲ್ಲ. ಹಾಗೆ ಎಲ್ಲ ಕಟ್ ಮಾಡಿದಾದಮೇಲೆ ಕಿತ್ಬಿಟ್ಟು ಅದನ್ನು ಡಸ್ಟ್ಬಿನ್ಗೆ ಹಾಕಬಹುದು. ಬೇರೆ ಟೈಮಲ್ಲಾದರೆ ಕಟ್ ಮಾಡುವಾಗ ಅಲ್ಲೊಂದು ಇಲ್ಲೊಂದು ಆ ಕಡೆ ಈ ಕಡೆ ಆರಿಬಿಡುತ್ತೆ, ತುಂಬ ನಮ್ಮ ಟೈಮ್ ಕೂಡ ತುಂಬಾ ಸೇವ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಆಮೇಲೆ ಎಲ್ಲ ಮುಗಿದ ಮೇಲೆ ಕಟ್ ತೆಗೆದುಬಿಟ್ಟು ಅದನ್ನ ಡಸ್ಟ್ಬಿನ್ಗೆ ಹಾಕ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸು, ನಾವು ಸಕ್ಕರೆನ ಇಟ್ಟಿದ್ದಾಗ ಒಂದೊಂದು ಸಲ ತುಂಬ ಇರುವೆಗಳು ಮುತ್ಬಿಡ್ತವೆ. ಅದು ಇರುವೆಗಳೇನೂ ಸಕ್ಕರೆ ಡಬ್ಬಿಗೆ ಹತ್ತಬಾರ್ದು ಅಂದರೆ ಈ ರೀತಿ ಲವಂಗ ಒಂದು ನಾಲ್ಕೈದು ಲವಂಗನ ಸಕ್ಕರೆ ಡಬ್ಬಿಗೆ ಹಾಕೋ ಇಡೋದ್ರಿಂದ ಇರುವೆಗಳು ಹತ್ತೋದಿಲ್ಲ ಫ್ರೆಂಡ್ಸ್. ನಾನು ಮಾಡಿರೋ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ಹೊಸಬ್ರು ಯಾರ್ಯಾರು ನೋಡ್ತೀರಾ, ವೀಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. Thank you friends, thank you for.